ಬೆಕ್ಕು ನಂಗೆ ಗೊತ್ತಿಲ್ಲ ಚಿನ್ನಿ. ಆನೆ ಬಂದಿಲ್ಲ ಚಿನ್ನಿ. ಯಾಂತ ಹಾಕ ಹಾಕೊಂದೇನು? ಕಾಲ್ ಮುಟ್ಟಬಾರ್ದು ಚಿನ್ನಿ. ಆನೆ ಚಿನ್ನಿ. ಬೆಕ್ಕು ಎಲ್ಲಿ ಕರ್ಕೊ ಬರ್ತೀಯ ಚಿನ್ನಿ? ಬನ್ನಿ ಚಿನ್ನಿ, ಬನ್ನಿ ಚಿನ್ನಿ. ಚಿನ್ನಿ, ನಿಂಗೆ ಪಪ್ಪ ಬೇಕಾ ಚಿನ್ನಿ? ಚಿನ್ನಿ, ನಾನು ಹೇಳೋ ಸ್ವಲ್ಪ ಕೇಳು ಚಿನ್ನಿ. ಜ್ಯೂಸ್ ಕುಡೀರಿ ನೀವು. ಪ್ಲೀಸ್ ಚಿನ್ನಿ, ಜ್ಯೂಸ್ ಕುಡೀರಿ ಚಿನ್ನಿ. ಚಿನ್ನಿ, ಚಲ್ತೀರ ಚಿನ್ನಿ ನೀವು. ಜ್ಯೂಸ್ ಕುಡೀರಿ ಚಿನ್ನಿ. ಮಾತಾಡಿಸ್ಬೇಡ. ಹೋಗು. ಹೋಗು. ನಾನಲ್ಲ ಚಿನ್ನು. ರಾತ್ರಿ 11 ಗಂಟೆ ಐತೆ, ಏನು ಬೇಕು? ಯಾಕೆ ಹಿಂಗೆ ಕೋಪ ಮಾಡ್ಕೊಂಡು ಕೂತಿದೀಯಾ ಹುಂಶಿಕಾ? ಅಮ್ಮ, ಹೊತ್ತು 11 ಗಂಟೆ ಕಣೆ ಬಂಗಾರಿ, ಮಂಕ ಬಾರೆ ಚಿನ್ನು. ಕಿಪ್ಪಿಲ್ಲ. ಹ್ಞೂ. ಸರಿ, ಬಾಯ್ ಮಂಕ, ಗುಡ್ ನೈಟ್. ಏಯ್, ಟೈಮ್ 11 ಗಂಟೆ, ಮಂಕಳೆ. ತಾ ಬಿಚ್ಕ. I hate you, I hate you. ಪೆಪ್ಪೆ ಬೇಕಾ ಅಂತ ಬರ್ತಾಳೆ. ನಂಗೆ ಬೇಡ ನಿಮ್ಮ ಪಪ್ಪ, ಹೋಗು. ಏನು? ಲಾಲಿಪಾಪು ಅಂಗಡಿಲಿ. ನಾನು ತಂದು ಕೊಡಲ್ಲಪ್ಪ. ಕೊಡಲ್ಲಮ್ಮ, ಕೊಡಲ್ಲ. ಎಲ್ಲೈತೆ?
ಯಶೋಣ್ಣವ್ರ ಮನೇಲಿ ಲಾಲಿಪಾಪ್ ಇಲ್ಲ. ಇಲ್ಲ. ಏನು? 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 ಏನ್ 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 ಏನು? ಏನು? Happy birthday to you. ನೀನ್ ಹೇಳಪ್ಪ, ನಿಂಗೆ ಹೇಳಕ್ಕೆ ಬರಲ್ಲ.
Happy birthday to you.
ನಿಂಗೆ ಹೇಳಕ್ ಬರಲ್ಲ, ಹಂಗಲ್ಲ ಹೇಳೋದು. ಹಂಗಲ್ಲ ಹೇಳೋದು. Happy birthday to you.
Happy birthday to you.
ನೀನ್ ತಪ್ಪು ಹೇಳ್ತಾ ಇದೀಯ, ಹೋಗು, ಮಾತಾಡ್ಸ್ಬೇಡ ನೀನು. ನಿನ್ಗೆ ಹೇಳಕ್ಕೆ ಬರಲ್ಲ, ಛೀ. ಹಾ, ಏನಾಯ್ತೈತೆ? ಸಿರಪ್ ಹಾಕ್ಲ ಹೊಟ್ಟೆ ನೋವಿಗೆ? ಸಿರಪ್ ಬೇಕಾ? ಹಾ ಹಾ ಹಾ, ಏನ್ ಡವ್ ಮಾಡ್ತೀಯೇ? ನೋವ್ತಾ ಇಲ್ಲ, ಸುಮ್ಮನೆ ಡವ್ ಮಾಡ್ತಾ ಇದೀಯ. ಹೋಗು, ಮಾತಾಡ್ಸ್ಬೇಡ ನೀನು. ಹ್ಞೂ, ಪ್ಲೀಸ್ ಹೇಳು ಮತ್ತೆ ನನಗೆ. ಪ್ಲೀಸ್ ಕೊಡಮ್ಮ ಅನ್ನು.
ಪ್ಲೀಸ್ ಕೊಡು.
ಏನ ಕೊಡು.
ಲಾಲಿಪಾಪ್ ಕೊಡಮ್ಮ.
ಲಾಲಿಪಾಪ್ ಎಲ್ಲೈತಮ್ಮ?
ಅದು ಲಾಲಿಪಾಪ್ ಐತೆ.
ಅದು ಲಾಲಿಪಾಪ್ ಅಲ್ಲ, ಇದು ಜ್ಯೂಸು. ಖಾಲಿ ಆಯ್ತು, ಆಪಲ್ ಜ್ಯೂಸ್.
Apple juice.
ಖಾಲಿ ಆಯ್ತು apple juice.
Apple juice ಖಾಲಿ.
ಆಪಲ್ ಜ್ಯೂಸ್ ಖಾಲಿ ಆಯ್ತು ನೋಡು. ನೀನು ಇಷ್ಟೆಲ್ಲ ಹಿಂಗೆ ಮಾಡಿದ್ರೆ ಅಲ್ಲಿ ಗೊಗ್ಗಯ್ಯ ಬರ್ತಾನೆ, ಹಿಂಗೆ ಕರ್ಕೊಂಡು ಹೋಗ್ತಾನೆ. ಬಾಯ್ ಹೇಳು ಎಲ್ಲರಿಗೂ, ಬಾಯ್ ಹೇಳು.
Bye.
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 I love you.
I love you.